ನಮಸ್ಕಾರ ವೀಕ್ಷಕರೇ, ಇಂದು ರಾಜ್ಯದ ಕೋಟ್ಯಾಂತರ ಗೃಹಲಕ್ಷ್ಮಿ ಫಲಾನುಭವಿನಿಯರಿಗೆ ಬಹಳ ಮಹತ್ವದ ಮತ್ತು ಸಂತಸದ ಸುದ್ದಿ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ತಿಂಗಳಿಗೆ ದೊರೆಯುತ್ತಿರುವ ₹2000 ಸಹಾಯಧನಕ್ಕೆ ಜೊತೆಗೆ ಈಗ ಸರ್ಕಾರ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಯನ್ನು ಮತ್ತಷ್ಟು ಬಲಪಡಿಸುವ ದಿಕ್ಕಿನಲ್ಲಿ ದೊಡ್ಡ ಹೆಜ್ಜೆ ಇಟ್ಟಿದೆ. ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕು ಸ್ಥಾಪನೆಗೆ ಸರ್ಕಾರ ಅಧಿಕೃತವಾಗಿ ಅನುಮೋದನೆ ನೀಡಿದ್ದು, ಬ್ಯಾಂಕಿಗೆ ನವೆಂಬರ್ 28ರಂದು ಚಾಲನೆ ದೊರೆಯಲಿದೆ. ಈ ಬ್ಯಾಂಕಿನ ಮೂಲಕ ಮಹಿಳೆಯರು ಇನ್ನು ಮುಂದೆ ಖಾಸಗಿ ಫೈನಾನ್ಸ್ ಕಂಪನಿಗಳ ಮುಂದೆ ಸಾಲಕ್ಕಾಗಿ ಕೈಚಾಚಬೇಕಾದ ಅವಶ್ಯಕತೆ ಇರುವುದಿಲ್ಲ. ಹೆಚ್ಚಿನ ಬಡ್ಡಿದರದ ಸಾಲದ ಒತ್ತಡ, ಕಿರುಕುಳ ಅಥವಾ ಅನಗತ್ಯ ದಾಖಲೆಗಳ ತೊಂದರೆ, ಈ ಎಲ್ಲಕ್ಕೂ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ಒಂದು ಶಾಶ್ವತ ಪರಿಹಾರವಾಗಲಿದೆ. ಸಾಲ ಪಡೆಯಲು ಮಹಿಳೆಯರು ಮೊದಲು ಷೇರುದಾರರಾಗಬೇಕು. ಅದಕ್ಕಾಗಿ ಕೇವಲ ₹1000 ಕಟ್ಟಿದರೆ ಸದಸ್ಯತ್ವ ಲಭ್ಯ. ಸದಸ್ಯರಾದ ನಂತರ ಪ್ರತಿ ತಿಂಗಳು ₹200 ಉಳಿಕೆ ಮೊತ್ತವಾಗಿ ಜಮೆ ಮಾಡಬೇಕು. ಕೇವಲ 6 ತಿಂಗಳುಗಳ ನಂತರ ಸಾಲ ಸೌಲಭ್ಯ ಪಡೆಯುವ ಹಕ್ಕು ದೊರೆಯುತ್ತದೆ. ಮಹಿಳೆಯರಿಗೆ ಕನಿಷ್ಠ 30,000ದಿಂದ ಗರಿಷ್ಠ 3 ಲಕ್ಷ ರೂಪಾಯಿವರೆಗೆ ವೈಯಕ್ತಿಕ ಸಾಲ ಸಿಗಲಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ, ಈ ಬ್ಯಾಂಕ್ ಗುಂಪು ಸಾಲ ನೀಡುವುದಿಲ್ಲ, ಕೇವಲ ವೈಯಕ್ತಿಕ ಸಾಲವಷ್ಟೇ ಲಭ್ಯ. ಬಡ್ಡಿದರ ರಾಷ್ಟ್ರೀಕೃತ ಬ್ಯಾಂಕುಗಳ ಮಟ್ಟದಲ್ಲೇ ಇರುವುದರಿಂದ ಮಹಿಳೆಯರಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಸಿಗುವುದು ಖಚಿತ. ಬ್ಯಾಂಕಿನ ಎಲ್ಲ ಹಣಕಾಸು ವಹಿವಾಟುಗಳು ಸಂಪೂರ್ಣವಾಗಿ ಕ್ಯಾಶ್ಲೆಸ್ ಆಗಿದ್ದು, ಪಾರದರ್ಶಕತೆಗೆ ಸರ್ಕಾರ ಅತ್ಯಂತ ಆದ್ಯತೆ ನೀಡಿದೆ. ಸರ್ಕಾರ ಬದಲಾದರೆ ಈ ಬ್ಯಾಂಕಿನ ಭವಿಷ್ಯ ಏನು ಎಂಬ ಪ್ರಶ್ನೆ ಹಲವರಲ್ಲಿ ಕಾಣಿಸಿಕೊಂಡಿತ್ತು. ಈ ವಿಷಯಕ್ಕೂ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ಪಷ್ಟನೆ ನೀಡಿದ್ದಾರೆ. ಯಾವುದೇ ಸರ್ಕಾರ ಬಂದರೂ GruhaLakshmiBank ಸ್ಥಗಿತಗೊಳ್ಳುವುದಿಲ್ಲ, ಇದು ಶಾಶ್ವತ ವ್ಯವಸ್ಥೆಯಾಗಿರುತ್ತದೆ ಎಂದು ಅವರು ಭರವಸೆ ನೀಡಿದ್ದಾರೆ. ಸಂಘಕ್ಕೆ ಸೇರುವುದು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿದ್ದು, ಯಾವುದೇ ಬಲಾತ್ಕಾರ ಅಥವಾ ಒತ್ತಡ ಇರುವುದಿಲ್ಲ. ಇದಲ್ಲದೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಗೌರವಧನವನ್ನು ಹೆಚ್ಚಿಸಲು ಸರ್ಕಾರ ತೀರ್ಮಾನಿಸಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಳ ಮಾಡುವ ಯೋಜನೆಗಳನ್ನು ಸಚಿವರು ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಸಂಘಗಳ ರಚನೆಯು ಈ ಯೋಜನೆಯ ಪ್ರಮುಖ ಭಾಗ. ಒಂದು ಫಲಾನುಭವಿನಿ ತನ್ನ ನೆರೆಹೊರೆಯ ಅಥವಾ ಪರಿಚಯದ 4ರಿಂದ 10 ಜನ ಮಹಿಳೆಯರನ್ನು ಒಗ್ಗೂಡಿಸಿ ಒಂದು ಸಂಘವನ್ನು ರಚಿಸಬಹುದು. ಪ್ರತಿಯೊಬ್ಬ ಸದಸ್ಯರು ತಮ್ಮ ಗೃಹಲಕ್ಷ್ಮಿ ಯೋಜನೆಯ ₹2000ಯನ್ನು ಜಂಟಿ ಖಾತೆಗೆ ಜಮೆ ಮಾಡಬೇಕು. 10 ಜನ ಸದಸ್ಯರಿದ್ದರೆ ತಿಂಗಳಿಗೆ 20,000 ಜಮೆಯಾಗುತ್ತದೆ. ಒಂದು ವರ್ಷಕ್ಕೆ ಇದು 2,40,000ಕ್ಕೆ ಏರುತ್ತದೆ. ಈ ಮೊತ್ತವೇ ಗುಂಪಿನ ಆರ್ಥಿಕ ಬಲವಾಗುತ್ತದೆ. ಬ್ಯಾಂಕುಗಳು ಈ ಜಮೆಯ ಮೊತ್ತವನ್ನು ಆಧಾರವಾಗಿ ತೆಗೆದುಕೊಂಡು 3 ಲಕ್ಷದಿಂದ 5 ಲಕ್ಷದವರೆಗೆ ಗುಂಪಿಗೆ ಸಾಲ ನೀಡಲಿವೆ. ಈ ಸಾಲ ಪಡೆಯಲು ಯಾವುದೇ ದಾಖಲೆ, ಆಸ್ತಿಪತ್ರ ಅಥವಾ ಶ್ಯೂರಿಟಿ ಅಗತ್ಯ ಇಲ್ಲ. ಮಹಿಳೆಯರ ಸಂಘದ ಒಗ್ಗಟ್ಟು ಮತ್ತು ಸಾಮೂಹಿಕ ಜವಾಬ್ದಾರಿಯೇ ಇಲ್ಲಿ ಗ್ಯಾರಂಟಿಯಾಗುತ್ತದೆ. ನಬಾರ್ಡ್, ಗ್ರಾಮೀಣ ವಿಕಾಸ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕುಗಳ ಸಹಕಾರದಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡಲಾಗುತ್ತದೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ 1 ಕೋಟಿ 24 ಲಕ್ಷ ಮಹಿಳೆಯರು ಫಲಾನುಭವಿಗಳಾಗಿದ್ದಾರೆ. ಪ್ರತಿ ತಿಂಗಳು ದೊರೆಯುತ್ತಿರುವ ಸಹಾಯಧನವನ್ನು ಇನ್ನಷ್ಟು ಸದುಪಯೋಗಪಡಿಸಿಕೊಳ್ಳಲು ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ ದೊಡ್ಡ ಅವಕಾಶ.
ಮಹಿಳೆಯರನ್ನು ಆರ್ಥಿಕವಾಗಿ ಬಲಪಡಿಸಿ ಸ್ವಂತ ಉದ್ಯಮಗಳತ್ತ ಕೊಂಡೊಯ್ಯುವ ದೊಡ್ಡ ಹೆಜ್ಜೆಯಾಗಿದೆ ಈ ಯೋಜನೆ. ಒಟ್ಟಿನಲ್ಲಿ ಹೇಳುವುದಾದರೆ, ಗೃಹಲಕ್ಷ್ಮಿ ಯೋಜನೆ ಮಾಸಿಕ ಸಹಾಯಧನಕ್ಕೆ ಸೀಮಿತವಲ್ಲ. GruhaLakshmiBank ಮೂಲಕ ಮಹಿಳೆಯರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿಸುವುದು, ಉದ್ಯಮಿಗಳನ್ನಾಗಿ ರೂಪಿಸುವುದು ಮತ್ತು ಖಾಸಗಿ ಫೈನಾನ್ಸ್ ಕಂಪನಿಗಳ ಕಿರುಕುಳದಿಂದ ಮುಕ್ತಗೊಳಿಸುವುದು ಈ ಯೋಜನೆಯ ಪ್ರಮುಖ ಗುರಿ. ನಿಮಗೆ ಈ ಸುದ್ದಿಯ ಬಗ್ಗೆ ಏನನಿಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.